Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಬ್ಯೂಟಿ ಪ್ರಾಡಕ್ಟ್ ಬಗ್ಗೆ ಹೇಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಯಾವುದಪ್ಪ ಬ್ಯೂಟಿ ಪ್ರಾಡಕ್ಟ್ ಅಂತ ಅಂದರೆ, ಫ್ರೂಟ್ ಆಫ್ the earth ಅವ್ರದ್ದು ಫೇರ್ನೆಸ್ ಜೆಲ್ ಅಂತ ಹೇಳಿ, ಹಾಗೆ ಫ್ರೂಟ್ ಆಫ್ the earth ಅವ್ರದ್ದು ಫೇಸ್ ಪ್ಯಾಕ್ ಅಂತ ಹೇಳಿ. ಈ ಎರಡು ಪ್ರಾಡಕ್ಟು ತುಂಬಾ ತುಂಬ ಚೆನ್ನಾಗಿದೆ. ನಾನು 1 ಮಂತಿಂದ ಯೂಸ್ ಮಾಡ್ತಿದ್ದೀನಿ, ಚೆನ್ನಾಗಿ ರಿಸಲ್ಟ್ ಸಿಗ್ತಿದೆ. ಹಾಗೆ ಇದನ್ನು ವೀಡಿಯೋ ಮಾಡಿ ನಿಮಗೂ ತಿಳಿಸೋಣ ಅಂತ ಹೇಳಿ ಮಾಡ್ತಿದ್ದೀನಿ ವಿಡಿಯೋನ. ಇದು ನನ್ನ ಫ್ರೆಂಡ್ ಹೇಳಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಮ್ಮ ದುಡ್ಡಿಗೆ ಯಾವುದೇ ಮೋಸ ಇಲ್ಲ, ಮುಖ ಎಲ್ಲ ಗ್ಲೋ ಬರುತ್ತೆ. ಹಾಗೆ ಸ್ಕಿನ್ ಟ್ಯಾನ್ ಆಗಿದ್ದರೆ, ಸ್ಕಿನ್ ಡ್ಯಾಮೇಜ್ ಆಗಿದ್ದರೆ, ಮತ್ತು ಪಿಗ್ಮೆಂಟೇಷನ್ ಸಮಸ್ಯೆಗಳಿದ್ದರೆ, ಹಾಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇವೆಲ್ಲ ಇದ್ದರೆ ಹೋಗುತ್ತೆ ಬೇಗ. ಇದನ್ನು ಯೂಸ್ ಮಾಡ್ತಾ ಇದ್ದರೆ ನಮಗೆ ಗೊತ್ತಾಗುತ್ತೆ ಎಷ್ಟು ನಮ್ಮ ಸ್ಕಿನ್ನಲ್ಲಿ ಬದಲಾವಣೆ ಇರುತ್ತೆ ಅಂತ. ಒಂದ್ಸತಿ ಯೂಸ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ವರ್ತ್ ಪ್ರಾಡಕ್ಟ್ ಇದು. ಇವಾಗ ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ನಿಮಗೆ ಡೆಮೋ ಮಾಡಿ ತೋರಿಸ್ತೀನಿ. ನಾನು ಯೂಸ್ ಮಾಡ್ತಿದ್ದೀನಿ ಆಲ್ರೆಡಿ, ಇವಾಗ ಯೂಸ್ ಮಾಡೋಣ, ನಿಮಗೆ ತೋರ್ಸೋಕ್ಕೋಸ್ಕರ ಒಂದ್ಸತಿ ಯೂಸ್ ಮಾಡ್ತಿದ್ದೀನಿ. ಇದು ನೈಟ್ ಟೈಮ್ ಯೂಸ್ ಮಾಡಿದ್ರೆ ಬೆಟರು. ನಾನು ನೈಟ್ ಟೈಮ್ ಯೂಸ್ ಮಾಡ್ತಿಲ್ಲ, ಡೇ ಟೈಮೇ ಯೂಸ್ ಮಾಡ್ತಿದ್ದೀನಿ. ಯಾವಾಗಲೂ ನೈಟೇ ಯೂಸ್ ಮಾಡೋದು, ಈ ವಿಡಿಯೋ ಮಾಡೋಕ್ಕೋಸ್ಕರ ಡೇ ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ಇದು ಫೇಸ್ ಪ್ಯಾಕ್ ಯಾವ ಥರ ಅಪ್ಲೈ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತೀನಿ. ಇದು ಆಯಿಲ್ ಸ್ಕಿನ್ ಅವರಿಗೆ ಮತ್ತು ಡ್ರೈ ಸ್ಕಿನ್ ಅವರಿಗೆ, ಡ್ರೈ ಸ್ಕಿನ್ ಅವ್ರಿಗಿಂತ ಆಯಿಲ್ ಸ್ಕಿನ್ ಅವ್ರಿಗೆ ತುಂಬ ಅಂದರೆ ತುಂಬ ಮ್ಯಾಚ್ ಆಗುತ್ತೆ. ನಂದು ಆಯಿಲ್ ಸ್ಕಿನ್ನು, ಹಾಗಾಗಿ ನಾನು ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಫಂಕ್ಷನ್ ಏನಾದರೂ ಇದ್ದರೆ, ನಾಳೆ ಫಂಕ್ಷನ್ ಅಂದರೆ ಇವತ್ತು ಹಾಕ್ಕೊಂಡ್ರೆ ತುಂಬ ಗ್ಲೋವಾಗಿ ಕಾಣಿಸುತ್ತೆ ಫೇಸು, ಮತ್ತು ಚೆನ್ನಾಗಿ ಕಾಣಿಸುತ್ತೆ. ಏನಿಲ್ಲ, ಕ್ರೀಮ್ ಯಾವ ಥರ ಅಪ್ಲೈ ಮಾಡ್ತೀವಿ ಆ ಥರ ಚೆನ್ನಾಗಿ ಅಪ್ಲೈ ಮಾಡೋದಷ್ಟೇ. ಎಲ್ಲ ಕಡೆ ಅಪ್ಲೈ ಮಾಡಿ ಫುಲ್ ಸ್ಕಿನ್ನಿಗೆಲ್ಲ ಅಪ್ಲೈ ಮಾಡ್ಕೊಳ್ಳೋಣ. ಎರಡು ಕೈ ಯೂಸ್ ಮಾಡಿಕೊಂಡ್ರೆ ಬೆಟರು. ನಾನು ವೀಡಿಯೋ ಮಾಡೋಕ್ಕೋಸ್ಕರ ಒಂದೇ ಕೈಯಲ್ಲಿ ಮಾಡ್ತಿದ್ದೀನಿ. ಎರಡು ಕೈಯಲ್ಲೂ ನಾವು ಸ್ಕಿನ್ನಿಗೆ ಯಾವ ಥರ ಮಸಾಜ್ ಮಾಡ್ತೀವಿ ಆ ಥರ ಸ್ಲೋ ಮೋಷನಲ್ಲಿ ನಾವು ಸ್ವಲ್ಪ ಸ್ಕಿನ್ನಿಗೆ ಮಸಾಜ್ ಕೊಟ್ಕೊಳೋದಷ್ಟೇ. ನಮಗೆ ಸಾಕು ಒಂದು ಹಾಫ್ ಆನ್ ಅವರ್ ಮಾಡಿಕೊಂಡ್ರೆ ಸಾಕು. ಹಾಫ್ ಆನ್ ಅವರ್ ಆದಮೇಲೆ ಅದು ಒಣಗ್ದಂಗೆ ಆಗುತ್ತೆ. ಆವಾಗ ತುಂಬ ಚೆನ್ನಾಗಿ ಫೇಸಿಗೆಲ್ಲ ಅಪ್ಲೈ ಮಾಡಿರ್ತೀವಲ್ವ, ಒಣಗಾದ್ಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ತೊಳ್ಕೊಳ್ಳೋಣ. ಮಾಮೂಲಿ ನಾರ್ಮಲ್ ವಾಟ್ರು ತಣ್ಣೀರಲ್ಲೇ ತೊಳ್ಕೊಳ್ಳೋಣ. ತೊಳ್ಕೊಂಡು ಈ ಫೇರ್ನೆಸ್ ಜೆಲ್ ಹಾಕ್ಕೊಳ್ಳೋಣ. ಫೇರ್ನೆಸ್ ಜೆಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಜಾಸ್ತಿ ಬೇಕಿದ್ರೆ ಅಪ್ಲೈ ಮಾಡ್ಬೋದು. ನಾನು ಅಪ್ಲೈ ಮಾಡಿದ್ದೆ ನೈಟು, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ನೀವು ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ ಸ್ಕಿನ್ನನ್ನು. ಫೇಸೆಲ್ಲ ನೀಟಾಗಿ ಮಸಾಜ್ ಮಾಡಿಕೊಂಡು ಈಗ ಹಾಫ್ ಆನ್ ಅವರ್ ಆಯಿತು. ಮುಖ ಎಲ್ಲ ಒಣಗಿದೆ ನನಗೆ ಆಲ್ರೆಡಿ. ನೋಡಿ, ನಿಮಗೆ ಕಾಣಿಸ್ಬೋದು. ನಾನು ಸ್ವಲ್ಪ ನಮ್ಮನೆ ಬೆಳಕು ಸ್ವಲ್ಪ ಕಡಿಮೆ, ಹಾಗಾಗಿ ನಾನು ಮಧ್ಯ ಮನೆ ನಿಂತು ಮಾಡ್ತಿರೋದಲ್ವ, ಕಾಣಿಸ್ತಿಲ್ಲ ನಿಮಗೆ. ಫುಲ್ ಒಣಗಿದೆ ನೋಡಿ, ಸ್ಕಿನ್ನೆಲ್ಲ ಟೈಟ್ ಟೈಟ್ ಥರ ಆಗ್ತಿತ್ತೆ. ಇದರಲ್ಲಿ ನ್ಯಾಚುರಲ್ ಆಗಿ ಬೇವು, ತುಳಸಿ, ಹಾಗೆ ಇನ್ನು ಹಲವಾರು ನ್ಯಾಚುರಲ್ ಪ್ರಾಡಕ್ಟ್ಗಳು ಯೂಸ್ ಮಾಡಿದ್ದಾರೆ ಈ ಫೇಸ್ ಪ್ಯಾಕಲ್ಲಿ. ತುಂಬ ಒಳ್ಳೆ ಪ್ರಾಡಕ್ಟು. ನೀವು ಒಂದ್ಸತಿ ಯೂಸ್ ಮಾಡಿ ನೋಡಿ, ನಿಮಗೆ ಅನಿಸುತ್ತೆ ಯಾವ ಥರ ಇದೆ ರಿಸಲ್ಟ್ ಅಂತ. ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದ್ಬಿಡೋಣ. ಈಗ ಫೇಸ್ ವಾಶ್ ಮಾಡ್ಕೊಂಡಾಯಿತು. ಈಗ ಫ್ರೂಟ್ ಆಫ್ the earth ಅವ್ರದ್ದು ಜೆಲ್ ಹಾಕೋಣ, ಮುಖಕ್ಕೆ ಅಪ್ಲೈ ಮಾಡೋಣ. ಸ್ವಲ್ಪ ನೀರೆಲ್ಲ ನೀಟಾಗಿ ಒರೆಸ್ಕೊಳ್ಳೋಣ. ನಾನು ಅರ್ಜೆಂಟಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ನನ್ನ ಮಗ ಎದ್ಬಿಟ್ರೆ ತುಂಬ ಇದು ಮಾಡ್ತಾನೆ, ಹಠ ಮಾಡ್ತಾನೆ, ನನಗೂ ಬೇಕು ಹಾಕು ಅಂತ. ಹಾಗಾಗಿ ನಾನು ಅರ್ಜೆಂಟಲ್ಲಿ ಮಾಡ್ತಿದ್ದೀನಿ. ಅರ್ಜೆಂಟಲ್ಲಿ ಅಂದರೆ ಟೈಮಿಂಗ್ಸು ಪಕ್ಕನೇ, ಪಿಂಪಲ್ಲು ಇರಲ್ಲ, ಚೆನ್ನಾಗಿ ನನ್ನ ಸ್ಕಿನ್ನಿಗೆ ಅಂದರೆ ನಂದು ಆಯಿಲ್ ಸ್ಕಿನ್ನು, ಆಯಿಲ್ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ. ಇದು ಅಷ್ಟೇ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ ಜೆಲ್ನ. ಜೆಲ್ಲು ಇವಾಗ ಫೇಸ್ ಪ್ಯಾಕ್ ಖಾಲಿ ಆಗಿಬಿಟ್ಟಿದೆ, ಬರೀ ಜೆಲ್ಲಿದೆ ಅಂದರೆ ಜೆಲ್ನೇ ಯೂಸ್ ಮಾಡ್ಬೋದು, ಏನಾಗಲ್ಲ. ಜೆಲ್ಲು ಒಳ್ಳೆ ಪ್ರಾಡಕ್ಟು, ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಮತ್ತು ನಾವು ಹಾಕ್ದಾಗೆ ಅನಿಸಲ್ಲ. ಒಂದು 5 ನಿಮಿಷ ಸುಮ್ಮನೆ ಮಸಾಜ್ ಕೊಟ್ಕೊಂಡು ಸ್ಕಿನ್ನೆಲ್ಲ ಫುಲ್ಲು ಹಾಗೆ ಬಿಟ್ಬಿಡೋದಷ್ಟೇ. ಮುಖ ಎಲ್ಲ ಡ್ರೈ ಆದಮೇಲೆ ಮಾಮೂಲಿ ಥರನೇ ಇರುತ್ತೆ, ಏನು ನಮ್ಮ ಮುಖಕ್ಕೆ ಅದು ಅಪ್ಲೈ ಆಗಿದೆ ಅಂತಲೇ ಅನಿಸಲ್ಲ. ಮಾಮೂಲಿ ಮುಖ ವಾಶ್ ಮಾಡಿದಾಗ ಯಾವ ಥರ ಅನಿಸುತ್ತೆ ಅದೇ ಥರ ಅನಿಸುತ್ತೆ. ಹಿಂಗೆ ಮಾಡ್ಕೊಳೋದು, ಫುಲ್ ನಮ್ಮ ಮುಖ ಎಲ್ಲ ಮಸಾಜ್ ಮಾಡೋದು.
ನನ್ನ ಮುಖದಲ್ಲೂ ಪಿಂಪಲ್ ಎಲ್ಲ ಇತ್ತು. ಈ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಪಿಂಪಲ್ ಇಲ್ಲ. ಹಾಗೆ ನಾನು ಮನೆಯಲ್ಲೇ ಸ್ಕ್ರಬ್ ಮಾಡ್ಕೊಳೋದು ಮತ್ತು ಫೇಸ್ ಪ್ಯಾಕ್ ಮಾಡ್ಕೊಳೋದು, ನ್ಯಾಚುರಲಾಗಿ ಈ ಥರ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ. ಹಾಗಾಗಿ ಇದನ್ನು ಯೂಸ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿದೆ, ನನಗೆ ವರ್ತ್ ಅನಿಸ್ತಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಿದ್ದೀರ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಚೆನ್ನಾಗಿದೆ ಈ ಪ್ರಾಡಕ್ಟು. ನನಗೆ ಸುಮಾರು ಜನ ಹೇಳಿದರು, ನಾನು ಫಂಕ್ಷನಿಗೆ ಹೋದಾಗ ಏನು ಇಷ್ಟೊಂದು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಏನು ಯೂಸ್ ಮಾಡ್ತಿದ್ದೀರಾ, ಹಾಗೆ ಹಿಂಗೆ ಅಂತ ಹೇಳಿದ್ರು. ನಾನು ಅವರಿಗೂ ಹೇಳಿದ್ದೀನಿ, ಮೋದಿ ಪ್ರಾಡಕ್ಟಲ್ಲಿ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಂದ್ಸತಿ ಯೂಸ್ ಮಾಡಿ ನೋಡಿ. ನಾನೊಂದು ಹಾಫ್ ಆನ್ ಅವರು ಸ್ಕಿನ್ನೆಲ್ಲ ಮಸಾಜ್ ಮಾಡಿದ್ದೀನಿ ಫೇಸ್ನ. ಆಲ್ರೆಡಿ ಡ್ರೈ ಆಗ್ತಿದೆ, ಸ್ವಲ್ಪ ಇನ್ನೊಂದು 10 ನಿಮಿಷ ಮಾಡಿಕೊಂಡ್ರೆ ಸಾಕು, ಫುಲ್ಲು ಸ್ಕಿನ್ನಿಗೆ ಅಪ್ಲೈ ಆಗುತ್ತೆ. ತುಂಬ ಚೆನ್ನಾಗಿದೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಫಂಕ್ಷನ್ಗಳೆಲ್ಲ ಹೋಗಬೇಕು ಅನ್ನಿಸ್ದಾಗ ನಾವು ತಕ್ಷಣಕ್ಕೇ ಇದಕ್ಕೆಲ್ಲ ಪಾರ್ಲರಿಗೆಲ್ಲ ಹೋಗೋಕ್ಕಾಗಲ್ಲ ಅನಿಸುತ್ತಲ್ಲ, ಅಂಥವರಿಗೆ ಇದು ತುಂಬ ಒಳ್ಳೆ ಪ್ರಾಡಕ್ಟು. ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ನಿಮ್ಮ ಸ್ಕಿನ್ ಟೋನಿಗೆಲ್ಲ ಮ್ಯಾಚ್ ಆಗುತ್ತೆ. ಮೋದಿ ಕೇರ್ ಅವ್ರ ಪ್ರಾಡಕ್ಟು ಸಖತ್ತಾಗಿದೆ, ಒಂದ್ಸತಿ ಟ್ರೈ ಮಾಡಿ ನೋಡಿ. ಯಾವುದ್ಯಾವುದೋ ಕ್ರೀಮ್ ಬಳಸ್ತೀವಂತೆ, ಈ ಥರ ಒಳ್ಳೆ ಕ್ರೀಮ್ ಬಳಸಿದ್ರೆ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ, ಹಾಗೆ ನಾವು ಹೆಂಗಾಗಿ ಕಾಣಿಸ್ತೀವಿ, ರಿಂಕಲ್ಸ್ ಎಲ್ಲ ಬರಲ್ಲ, ಹಾಗೆ ವಯಸ್ಸಾದವ್ರ ಥರ ಅನ್ಸಲ್ಲ, ಆಗ ಕಾಣಲ್ಲ. ಈ ಥರ ಎಲ್ಲ ಯೂಸ್ ಮಾಡಬೇಕು. ಮನೇಲೇ ಏನೂ ಮಾಡಲಿಲ್ಲ ಅಂತ ಅಂದರೆ ಮುಖ ಎಲ್ಲ ಬೇಗ ವಯಸ್ಸಾದವ್ರ ಹಂಗೆ ಕಾಣಿಸ್ತೀವಿ. ವಯಸ್ಸಾಗಿಲ್ಲ ಅಂದ್ರೂ ವಯಸ್ಸಾದವ್ರ ಥರ ಅನಿಸುತ್ತೆ. ಈ ಥರ ಎಲ್ಲ ಯೂಸ್ ಮಾಡ್ತಿದ್ರೆ ಹಾಗೆ ಅನಿಸಲ್ಲ. ತುಂಬ ಒಳ್ಳೆ ಪ್ರಾಡಕ್ಟು, ನೀವು ಒಂದ್ಸತಿ ಬೈ ಮಾಡಿ ನೋಡಿ, ಚೆನ್ನಾಗಿ ಅನಿಸುತ್ತೆ. ಯಾವುದೇ ಥರ ಡೌಟ್ ಇದ್ದರೆ ಕಮೆಂಟಲ್ಲಿ ಹೇಳಿ, ನಾನು ನಿಮ್ಮ ಡೌಟ್ ಕ್ಲಿಯರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ. Thank you.